ನಿಡಗುಂದ ಗ್ರಾಮ ಅಂತಂದ ಕೂಡ್ಲೇನೆ ಎಲ್ಲರಿಗೂ ಉತ್ತರ ಕರ್ನಾಟಕ ಭಾಗದಲ್ಲಿ ನೆನಪಾಗೋದು ಮೊಹರಂ ಹಬ್ಬ. ಉತ್ತರ ಕರ್ನಾಟಕ ಭಾಗದೊಳಗ ಮೊಹರಂ ಹಬ್ಬ ಅಂತಂದ್ರ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಹಬ್ಬ ಇದಾಗಿರ್ತದೆ. ಮೊಹರಂ ಪದಗಳನ್ನ ಹಾಡಿ ಬರೆದು ರಚನೆ ಮಾಡಿ ಅತ್ಯಂತ ಹೆಸರನ್ನ ಗಳಿಸಿರ್ತಕ್ಕಂತಹ ವ್ಯಕ್ತಿ ಬಗ್ಗೆ ಪರಿಚಯಿಸ್ಲಿಕ್ಕೆ ಈ ಊರಿಗೆ ಬಂದಿದ್ದೀನಿ. ಅವರ ಕೊನೆಯ ಪುತ್ರ ಶಾಂತಕುಮಾರ್ ಅವರಿದ್ದಾರೆ. ನಮಸ್ಕಾರ ಸರ್. ಅಪ್ಪರ ಮನೆಗೆ ಅದಾರೆ?
ಗೋಡಿ ಕಟ್ಟಿ ಗೌಂಡಿ ಕೆಲಸ ಮಾಡ್ತೀವಿ ನಮ್ಮ ಬಾಬರು.
ಹಾ, ಗೌಂಡಿ ಕೆಲಸ.
ಗೌಂಡಿ ಕೆಲಸ ಮಾಡ್ತಿರೋರು.
ಹಾ
ಅದು ಮಾಡಿ ನಮ್ಮ ಸಲ್ವೀರ್ ಅವಾಗ ಅದು ಕಲಿಯೋದು ನಮ್ಗೆ ತಾಣ ಇಲ್ಲ, ಬಡತನ ಸಂಸಾರ ಅವಾಗ ಎಲ್ಲ ಸರ್ಕಾರಿ ಏನು ಫಿರಿದಿಲ್ಲ ಅವಾಗೆಲ್ಲ.
ಹಾ ಹೌದಾ?
ಸಾಹಿತ್ಯ ಕ್ಷೇತ್ರ ಬರಬೇಕಾದ್ರೆ ಇಲ್ಲಿ ಪಕ್ಕದ ಮನ್ಯಾಗ ದೊಡ್ಡ ಮನ್ಯಾಗ ಒಂದು ಬಯಲಾಟ ಪ್ರಾಕ್ಟೀಸ್ ನಡೀತದೆ. ಅದು ಆಟದ ಡೇಟ್ ಫಿಕ್ಸ್ ಆಯಿತು. ಅದ್ರಾಗ ಮೇನ್ ಪಾತ್ರ ರಾಣಿ ಪಾತ್ರ ಬರಲಿಲ್ಲ, ಅವರು ತಯಾರಾಗಲಿಲ್ಲ.
ಹಾ ಹಾ ಹಾ
ಅವ್ರು ಚಿಂತಿತ ಅಂದ್ರೆ ಮಂಡಳಿಯವರು ಹ್ಯಾಂಗೆ ಮಾಡಬೇಕು ಆಟ ಅವಖಳ ಚಂದ ಆಗಲ್ಲ ಅಂದ್ರೆ ಏನು ಮಾಡ್ಬೇಕಂದ್ರೆ ಬಸಂತ ರೂಪಳಿ ಕರ್ಕೊಂಬ 10-15 ವರ್ಷ ಇದ್ದಿರ್ಬೇಕು ನಾನು, ಅವಾಗ 20 ವರ್ಷ ಇದ್ದಿರ್ಬೇಕು.
ಹಾ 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 ಹಾ
ಅವ್ರಿಗೆ ಕರ್ಕೊಂಬರ್ ಶಾಲೆಗಿಲಿ ಕಲ್ತಾರ ಹುಷಾರನ, ಅವ್ನು ಪಾತ್ರ ಮಾಡ್ತಾನ. ಅವನು ಮನವೊಲಿಸಿ ಕಲ್ಸೋದೇನು ಇರಲಿಲ್ಲ, ಅವರು ಮನಸ್ಸಿ ಕಲ್ಸೋದಿತ್ತದು.
ಅಂದ್ರೆ ಅವಾಗ ಇರ್ಲಿಲ್ಲ.
ಯಶಸ್ವಿ ಆಟ ಆಯ್ತದು, ರಾಜ ರಾಣಿ ಇವಣಿ ಆಟ. ಅದು ಆ ಲೈನ್ ಸಿಗ್ತಿದ್ದೆ. ಸಂಗೀತ, ಸಾಹಿತ್ಯ, ಜನಪದ ಸಾಹಿತ್ಯ, ಇದು ಆ್ಯಕ್ಟಿಂಗ್ ಹಿಡಿದು ಡ್ಯಾನ್ಸ್ ಹಿಡಿದು ಸಾಹಿತ್ಯ, ಶೃಂಗಾರ ಶಬ್ದ ಹ್ಯಾಂಗೆ ಮಾಡಬೇಕು, ಶಬ್ದಗಳದಾಗ ಶೃಂಗಾರ ಹ್ಯಾಂಗೆ ಮಾಡಬೇಕು.
ಹಾ ಹೌದು.
ಕರೀಂ ಸಾಬ್ ಅವ್ರು ನನಗೊಂದು ಹೆಣ್ಣು ಪಾತ್ರ ಕೊಡು ಅಂತ ಬಂದರು. ಅವರು ನಾವು ಬಂಜಿಯ ಬದುಕು ಒಂದು ಅನ್ನೋ ಆಟದಾಗ ಅವ್ರಿಗೆ ಇಂದಿರಾ ಪಾರ್ಕ್ ಅಂತ ಕೊಟ್ಟೆ.
ಹಾ ಹಾ. ಮುಸ್ಲಿಂ ಅಂದ್ಮ್ಯಾಕ ಒಂದ್ ಕನ್ನಡ ಒಂದ್ ಸ್ವಲ್ಪ ತೊದಲ್ ತೊದಲ್ ಬರ್ತದ.
ಇಲ್ಲಿ
ಆದ್ರ ಅವ್ರ ಹೆಂಗ ಈ ರಂಗಕ್ಕೆ ಬಂದ್ರು ಅಂತ ಕನ್ನಡ ಭಾಷೆ ಮಾತಾಡ್ಬೇಕು, ಕನ್ನಡನೇ ಬಳಸ್ಬೇಕಲ್ಲ ಹೆಚ್ಚಿಗೆ
ಇದು ನಾವಿಬ್ಬರು ಒಂದು 50 ವರ್ಷ
ಜೊತೆಲೆ.
ಜೊತೆಲಿ ಎಲ್ಲಿಗೆ ಬೇಕಾದ ಕರ್ಸೋರು, ದುಡ್ಡು ಕೊಡೋರು, ಹಾಡ್ಸೋರು, ಬುಕ್ ಪ್ರಿಂಟ್ ಅದು, ಕ್ಯಾಸೆಟ್ ಪ್ರಿಂಟ್ ಅದು, ಹಾಂ ಏನಪ್ಪ ಅಂದ್ರೆ ಭಾರಿ ಪ್ರಸಿದ್ಧ ಆಗೋಯ್ತು.
ಹ್ಮ್ ಹ್ಮ್.
ಕೇಳರಿ ಕುಂತವಾರ, ಹಾ ಹೇಳ್ತೀನೊಂದು ಕತಿ ಸಾರ.
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಹಾಯ್, ನಾನು ಜೈ. ಸ್ನೇಹಿತರೆ, ನಾನಿವತ್ತು ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ನಿಡಗುಂದ ಗ್ರಾಮಕ್ಕೆ ಬಂದೇನೆ. ಸೊ ನಿಡಗುಂದ ಗ್ರಾಮ ಅಂತಂದ ಕೂಡ್ಲೇನೆ ಎಲ್ಲರಿಗೂ ಉತ್ತರ ಕರ್ನಾಟಕ ಭಾಗದಲ್ಲಿ ನೆನಪಾಗೋದು ಮೊಹರಂ ಹಬ್ಬ. ಉತ್ತರ ಕರ್ನಾಟಕ ಭಾಗದೊಳಗ ಮೊಹರಂ ಹಬ್ಬ ಅಂತಂದ್ರ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಹಬ್ಬ ಇದಾಗಿರ್ತದ. ಸೊ ಯಾಕಪ್ಪ ಅಂತಂದ್ರ ಹಿಂದೂ ಮುಸ್ಲಿಂ ಸಮಾಗಮದಲ್ಲಿ ಇಬ್ಬರು ಜೊತೆ ಜೊತೆಯಾಗಿ ಆಚರಣೆ ಮಾಡುವಂತ ಈ ಒಂದು ಹಬ್ಬ. ಹಂಗಾಗಿ ಈ ಮೊಹರಂ ಹಬ್ಬ ಬಗ್ಗೆ ಯಾಕೆ ಹೇಳತ್ತೀನಿ ಅಂತಂದ್ರ, ನಿಡಗುಂದ ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ಮೊಹರಂ ಹಬ್ಬ ವಿಶೇಷವಾಗಿರ್ತಕ್ಕಂಥದ್ದಲ್ದೇನೆ ಇಡೀ ಉತ್ತರ ಕರ್ನಾಟಕ ಭಾಗದಲ್ಲಿ ಕೂಡ ಅದೇ ರೀತಿಯಾಗಿ ಆಚರಣೆ ಮಾಡ್ತಾರೆ. ಸೊ ಹಂಗಾಗಿ ಏನಪ್ಪಾ ಅಂತಂದ್ರೆ ಮೊಹರಂ ಹಬ್ಬದಲ್ಲಿ ಶೋಭೆಯನ್ನ ಕೊಡುವಂಥದ್ದು ಮೊಹರಂ ಪದಗಳು. ಹಾಗೆ ಜನಪದ ಸಾಹಿತ್ಯದಲ್ಲಿ ಈ ಮೊಹರಂ ಪದಗಳ ಒಂದು ಭಾಗವಾಗಿರ್ತಕ್ಕಂಥದ್ದು. ಹಾಗಾಗಿ ಮೊಹರಂ ಪದಗಳನ್ನ ಹಾಡಿ ಬರೆದು ರಚನೆ ಮಾಡಿ ಅತ್ಯಂತ ಹೆಸರನ್ನ ಗಳಿಸಿರ್ತಕ್ಕಂತಹ ವ್ಯಕ್ತಿ ಬಗ್ಗೆ ಪರಿಚಯಿಸ್ಲಿಕ್ಕೆ ಈ ಊರಿಗೆ ಬಂದಿದ್ದೀನಿ. ಅವ್ರು ಯಾರಪ್ಪ ಅಂತಂದ್ರೆ ಬಸವಂತರಾವ್ ರೋಂಪಳ್ಳಿ, ಅವರ ಶಿಷ್ಯರಾಗಿರ್ತಕ್ಕಂಥವ್ರು ಕರೀಂ ಸಾಬ್. ಈ ಇಬ್ಬರ ಜೋಡಿ ಹೆಂಗಿತ್ತಂತಂದ್ರ ಜೋಡೆತ್ತುಗಳಿದ್ದಂತಿತ್ತು. ಸೊ ಹಾಗಾಗಿ ಅವರಿಬ್ಬರ ಬಗ್ಗೆ ಪರಿಚಯಿಸ್ತೀನಂತ ಬರ್ರಿ. ಈಗ ನಾವು ಬಸವಂತರಾವ್ ರೋಂಪಳ್ಳಿ ಅವರ ಮನೆಗೆ ಬಂದಿದ್ದೀವಿ. ಅವರ ಕೊನೆಯ ಪುತ್ರ ಶಾಂತಕುಮಾರ್ ಅವರಿದ್ದಾರೆ. ನಮಸ್ಕಾರ ಸರ್. ಅಪ್ಪರ ಮನೆಗೆ ಅದಾರೆ. ನಮಸ್ಕಾರ ರೀ, ಆರಾಮದೀರ?
ನಮಸ್ಕಾರ. ಆರಾಮಿದ್ದೆ.
ಏನ ಅಂತಂದ್ರೆ ವಿಶೇಷವಾಗಿ ನಿಡಗುಂದ ಗ್ರಾಮ ಅಂತಂದ ಕೂಡ್ಲೇನೆ ಮೊಹರಂ ಹಬ್ಬ ನೆನಪಾಗ್ತದೆ.
ಹ್ಞೂ
ಉತ್ತರ ಕರ್ನಾಟಕ ಭಾಗದೊಳಗ ಮೊಹರಂ ಅನ್ನೋದೊಂದು ವಿಶೇಷ.
ಹ್ಞೂ
ಆ ಮೊಹರಂ ಒಳಗ ಜನಪದ ಸಾಹಿತ್ಯದ ಒಂದು ಮೊಹರಂ ಪದಗಳನ್ನ ನಾವು ಕೇಳ್ತಿರ್ತೀವಿ. ಹಬ್ಬ ಬಂದ ಕೂಡ್ಲೇನೆ ಒಂದು ಐದು ದಿನ ಹಬ್ಬ ಎಷ್ಟು ದಿನ ಇರ್ತಲ್ಲ, 10 ದಿನ, ಕೆಲವೊಂದ್ ಕಡೆ 5 ದಿನ ಆಚರಣೆನೂ ಮಾಡ್ತಾರಲ್ಲ.
10 ದಿನ ಇರ್ತದೆ.
ಸೊ ಹಿಂಗಾಗಿ ಹಬ್ಬ ಮುಗಿಯೋ ತನಕ ಮೊಹರಂ ಪದಗಳ ಸೌಂಡ್ ಬಹಳಷ್ಟು ಕೇಳ್ತಿರ್ತೀವಿ. ಸೊ ಅದೊಂದು ಮಜಾನೇ ಬೇರೆ ಇರ್ತದೆ. ಹಂಗಾಗಿ ಮೊಹರಂ ಪದ ಅಂದ ಕೂಡ್ಲೇನೆ ಈ ಉತ್ತರ ಕರ್ನಾಟಕ ಭಾಗದೊಳಗ ಮೊದಲು ಹೆಸರು ಬರೋದೇ ಬಸವಂತರಾವ್ ರೋಂಪಳ್ಳಿ. ಅದರ ಜೊತೆ ಜೊತೆಗೆ ನಿಮ್ಮ ಶಿಷ್ಯ ಕರೀಂ ಸಾಬ್ ಅಂತ.
ದೈವ ಕುಂತಿರಿ ಏನು ಚಂದ ಮಾತ ಹೇಳತೀನಿ ನಿಮ್ಮ ಮುಂದ.
ಆಕ್ಚುಲಿ ಹೇಳ್ಬೇಕಂತಂದ್ರ ಬರೀ ಹಾಡನ್ನ ಕೇಳಿದೀವಿ, ಆದ್ರೆ ನಿಮ್ಗ ನೇರವಾಗಿ ನೋಡಿರ್ಲಿಲ್ಲ. ಇದೇ ಫಸ್ಟ್ ಟೈಮ್ ಬಹಳಷ್ಟು ಖುಷಿ ಆಗ್ಲತ್ತ ನಿಮ್ಗೆ ನೋಡಿ.
ಕೇಳಿ,
ನಿಮ್ಮ ಒಂದು ಸಣ್ಣ ಪರಿಚಯ.
ನಾವು 1948 ನನ್ನ ಬರ್ತ್.
ಹಾ ಹಾ
ನಮ್ಮ ತಂದೆ ತಾಯಿ, ನಮ್ಮ ತಂದೆಯವರು ಸಾಬಣ್ಣ ಅವ್ರ ಹೆಸರು, ತಾಯಿ ಹೆಸರು ರತ್ನಮ್ಮ.
ಹಾ ಹಾ
ಗೋಡಿ ಕಟ್ಟಿ ಗೌಂಡಿ ಕೆಲಸ ಮಾಡ್ತಿದ್ರು ನಮ್ಮ ಬಾಬರು, ಗೌಂಡಿ ಕೆಲಸ ಮಾಡ್ತಿರೋರು.
ಹಾ ಹಾ ಗೌಂಡಿ ಕೆಲಸ. ಹಾ
ಅದು ಮಾಡಿ ನಮ್ಮ ಸಲ್ವೀರ್ ಅವಾಗ
ಹಾ
ವಿದ್ಯಾಭ್ಯಾಸಕ್ಕಂತ ಬೈದು ಬೈದು 4 ಅಕ್ಷರ ಕಲೀರಿ ಅಂತ ಸ್ಕೂಲಿಗೆ ಹಾಕಿದ್ರು.
ಹಾ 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 ಹಾ
5ನೇ ತನಕ ಕಲ್ತೇವೆ ಆಯ್ತು. ಅಲ್ಲಿಂದ ಬಿಟ್ಟೆವು ನಾ ಯಾವುದೋ ಕೂಲಿ ಕೆಲಸ ಮಾಡ್ಕೊತ ಹೋದೆವು. ಇನ್ನು ಕೂಲಿ ಕೆಲಸ ಮಾಡ್ಕೊಡ್ತೇವೆ ಹೋದ್ರು. ಇನ್ನು ಈ ಲೈನಿಗೆ ನಾ ಬರ್ಬೇಕಾದ್ರೆ
ಹಾ ಫಸ್ಟ್ ನೀವು ಅಂದ್ರ ನೀವು ಸಾಲಿ ಕಲ್ತಿದ್ ಎಲ್ಲಿ ತನಕ ಕಲ್ತಿ?
5ನೇ ತನ ನಂದು ವಿದ್ಯಾಭ್ಯಾಸ ಇಲ್ಲೇ.
ಐದನೇ ತನ ಇಲ್ಲೇ ಊರೊಳಗೆ. ಹಾ ಹಾ
ಅಲ್ಲಿಂದ ನಮಗೇನು ಅದು ಕಲಿಯೋದು ನಮ್ಗೆ ತಾಣ ಇಲ್ಲ, ಬಡತನ ಸಂಸಾರ. ಅವಾಗ ಎಲ್ಲ ಸರ್ಕಾರಿ ಏನು ಫ್ರೀ ಇದ್ದಿಲ್ಲ ಅವಾಗೆಲ್ಲ, ಎಲ್ಲ ಸ್ವಂತೇ ತೊಗೋಬೇಕಾಗಿತ್ತು ಅವಾಗೆಲ್ಲ.
ಹೌದೌದು. ಹಾ ಏನ್ ತೊಗೊಂಡ್ರು ಸ್ವಂತ.
ಸ್ವಂತ ಪಾಟಿ ಪುಸ್ತಕ ಬುಕ್ಸು.
ಹಾ ಹಾ
ಅವಾಗ ಹಿಂಗೆ ಸರ್ಕಾರದಾಗ ಏನು ಊಟ ಇದ್ದಿಲ್ಲ, ಬಿಸಿ ಊಟ ಯಾವ ವ್ಯವಸ್ಥೆ ಇಲ್ಲ, ಎಲ್ಲ ಸ್ವಂತ ಮಾಡಬೇಕಾಗಿತ್ತು.
ಹಾ ಹಾ ಹಾ
ಅದಾಗಲದಕ್ಕೆ 5ನೇ ಕ್ಲಾಸ್ಗೆ ಶರಣ ಹೊಡೆದು ಬಿಟ್ಟೆವು.
ಹಾ ಐದನೇಕೆ ಬಿಟ್ರಿ.
5ನೇ ಬಿಟ್ಟೆವು.
ಹಾ ಐದನೇಕ್ ಬಿಟ್ಟ ಆದ್ಮ್ಯಾಕ
5ನೇಗೆ ಬಿಟ್ಟು ಇನ್ನು ಅಲ್ಲಿ ಇಲ್ಲಿ ಕೂಲಿ ಕೆಲಸಕ್ಕೆ ಹೋಗ್ತಿದ್ದೆವು.
ಕೂಲಿ ಕೆಲ್ಸಕ್ಕೆ.
ಕೂಲಿ ಕೆಲಸ ಮಾಡ್ತಿದ್ದೆವು.
ಹಾ
ಇನ್ನು ಈ ಕ್ಷೇತ್ರಕ್ಕೆ ನಾ ಬರಬೇಕಾದ್ರೆ ಇಲ್ಲೊಂದು ಪ್ರಾಕ್ಟೀಸ್ ನಡೆದಿತ್ತು, ಒಂದು ಬಯಲಾಟದ ಡಪ್ಪಿನಾಟ.
ಹಾ, ಅಂದ್ರ ಈ ಸಾಹಿತ್ಯ ಕ್ಷೇತ್ರ.
ಸಾಹಿತ್ಯ ಕ್ಷೇತ್ರ ಬರಬೇಕಾದ್ರೆ ಇಲ್ಲಿ ಪಕ್ಕದ ಮನ್ಯಾಗ, ದೊಡ್ಡ ಮನ್ಯಾಗ ಒಂದು ಬಯಲಾಟ ಪ್ರಾಕ್ಟೀಸ್ ನಡೆದಿತ್ತು.
ಹಾ ಹಾ.
ಅದು ಇವಣಿ ಆಟ, ಇವಣಿ ಅದು ಆಟದ ಹೆಸರು ಇವಣಿ ಆಟ, ರಾಜರಾಣಿ ಆಟ ಅಂತಾರೆ.
ಬಯಲಾಟ ಅಂತಂದ್ರೆ ಇದು ನಾಟಕ. ಹಾ ಹಾ ಹಾ
ಜಾತ್ರೆಗಳದಾಗ ಅದೆಲ್ಲ ನಿಂಬಲ್ಲಿ ಹಾಕ್ತಾರಲ್ಲ ಆಟಗಳು, ಬಯಲಾಟಗಳು, ಹಾಂ ಹಾಂ ಅಂಥ ಆಟಗಳು.
ಹಾ ಹೌದು ಹೌದೌದು. ಹಾ
ಅದಕ್ಕೇನು ಟಿಕೆಟ್ ಇರ್ತಿಲ್ಲ.
ಹಾ
ಹಬ್ಬ ಬಂದಾಗ ಎಲ್ಲರೂ ಜನರು ನನ್ನ ಗಂಡ ಪಾತ್ರ ಕಟ್ಯಾನ, ನಮ್ಮ ತಮ್ಮ ಕಟ್ಯಾನ, ನಮ್ಮ ಅಣ್ಣ ಕಟ್ಯಾನ ಅಂಥೇಳಿ ಹಳ್ಳಿಗರೆಲ್ಲ ಸೇರಿ ಒಂದು ಬಯಲಾಟ ಬೆಳಗನ ರಾತ್ರಿಗೆ 10ಕ್ಕೆ ಚಾಲು ಮಾಡಿದ್ರೆ 6 ತನಕ ಇರ್ತದೆ.
ಹಾ ಹೌದು.
ಯಾವುದೇ ಕಥಾವಸ್ತು, ಪೌರಾಣಿಕ ಕಥಾವಸ್ತು
ಹಾ
ಅದು ನಡೀತದೆ ಅಲ್ಲಿ ಪ್ರಾಕ್ಟೀಸು.
ಹಾ
ಅದು ಆಟದ ಡೇಟ್ ಫಿಕ್ಸ್ ಆಯಿತು. ಅದ್ರಾಗ ಮೇನ್ ಪಾತ್ರ ರಾಣಿ ಪಾತ್ರ ಬರಲಿಲ್ಲ, ಅವರು ತಯಾರಾಗಲಿಲ್ಲ.
ಹಾ ಹಾ ಹಾ
ಅವ್ರು ಚಿಂತಿತ ಅಂದ್ರೆ ಮಂಡಳಿಯವರು ಹ್ಯಾಂಗೆ ಮಾಡಬೇಕು ಆಟ ಅವಖಳ ಚಂದ ಆಗಲ್ಲ ಅಂದ್ರೆ ಏನು ಮಾಡ್ಬೇಕಂದ್ರೆ ಬಸಂತ ರೂಪಳಿ ಕರ್ಕೊಂಬ 10-15 ವರ್ಷ ಇದ್ದಿರ್ಬೇಕು ನಾನು, ಅವಾಗ 20 ವರ್ಷ ಇದ್ದಿರ್ಬೇಕು.
ಹಾ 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 ಹಾ.
ಅವ್ರಿಗೆ ಕರ್ಕೊಂಬರ್ ಶಾಲೆಗಿಲಿ ಕಲ್ತಾರ, ಹುಷಾರನ, ಅವ್ನು ಪಾತ್ರ ಮಾಡ್ತಾನ ಅವನು.
ಅಂದ್ರೆ ಅವಾಗ 5ನೇ ಕ್ಲಾಸ್ ಅಂದ್ರೆ ಭಾರಿ ಓದಿದಂಗೆ.
ಹಾಂ, ಬಾದಿ ಓದಿದಂಗೆ ಅದು ಅವಾಗ ಚಲೋ ಅಲ್ಲ, ಹತ್ತಿದ ಗೀತಿ ತಿಂದು ಓದಿತ್ತು ಅದು.
ಹಾ <laughs> ಹಾ ರೀ.
ಈಗ ಮನವೊಲಿಸಿ ಕಲ್ಸೋದೇನು ಇರಲಿಲ್ಲ ಅದು, ಮನಸ್ಸಿಗೆ ಕಲ್ಸೋದಿತ್ತು ಅದು, ಮನಸ್ಸಿಗೆ ಕಲ್ಸೋದಿತ್ತು, ಮನ ಒಲಿಸಿ ಕಲ್ಸೋದು ಹಾಗೆ ಇರಲಿಲ್ಲ ಅದು.
ಇರ್ಲಿಲ್ಲ. ಮನ ಮನ್ ಒಲಿಸದು. ಹೌದು.
ಬಾರಪ್ಪ ಕರ್ಲ್ಯಾಗತ್ತಾರೆ ಯಾಕಂದ್ರು.
ಹಾ
ಏನು ಸಮಸ್ಯೆ ಅಂದ್ರೆ, ಬಸಂತ ಆಟ ಉಕ್ಕಳತ್ತದ, ಇದು ರಾಣಿ ಪಾತ್ರ ನೀನೇ ಮಾಡ್ಬೇಕು, ನಿನಗೆ ಕೆಲಸ ಮಾಡ್ತೀನಿ, ಎಲ್ಲರೂ ಕಲ್ತಾರೆ, ಅವ್ನು ಬರಲ್ಲ.
ಹಾ ಹಾ.
ಹಿಂಗೆ 2 ದಿನ ಡೇಟ್ ಫಿಕ್ಸ್ ಆಗ್ಯದ ನಿಡಗುಂದಿ ಜಾತ್ರೆ,
ಅಂದ್ರ ಆ ರಾಣಿ ಪಾತ್ರ ಮಾಡಂತ ವ್ಯಕ್ತಿಗೆ ಅಷ್ಟೇ ಕರೆಕ್ಟ್ ಆಗಿ ಬರ್ಲಿ.
ಯಾವ ಬರಲಿಲ್ಲ ಅವ ತಯಾರಾದ್ರೆ ಆಟ ಚಂದ ಆಗಲ್ಲ, ನೀ ಮಾಡ ಪಾತ್ರ ಅಂದ್ರೆ.
ಹಾ ಹಾ
ನಮ್ಮ ರೊಕ್ಕ ಕೈಲಿ ನೋಡ್ರಿ ಅಂತ ಹೇಳ್ತಾರೆ, ರೊಕ್ಕ ಇರ್ತಿಲ್ಲ ನಮ್ಮನೆ.
ಹೌದು. ಹಾ
ಬಾಜು ಮನುಷ್ಯನ ಅವಾಗ 10 ರೂಪಾಯಿ ಅದು ಚಂದ,
ಹಾ ಹಾ. ಚಂದ ರೀ.
ಅದನ್ನು 10 ರೂಪಾಯಿ ನಮ್ಮಲ್ಲಿ ಅವಾಗ ಇರಲಿಲ್ಲ ಅದು.
ಹಾ.
ಏ ನೀನು ಬದಲಿ ನಾ ಕೊಡ್ತೀನಿ ಬಸಂತ ಪಾತ್ರ ಮಾಡೋದು.
ಯಾರು?
ಅವ ಮತ್ತೊಬ್ಬರು ಇನ್ನೊಬ್ಬರು ಬಾಜು ಹಿರಿಯ ಮನುಷ್ಯ, ಆಯ್ತಪ್ಪ ಅಂದೆ.
ಇನ್ನೊಬ್ರು ನೀವು. ಹಾ ಹಾ
ಅದು ಇನ್ನು 8 ದಿನದಾಗ ನಾ ಅದು ಹೊಸ 4-5 ಮಾತು 8-10 ಮಾತು ಇರ್ತವೋ, ಹಾಡು ಇರ್ತೀವಿ, ಎಲ್ಲ ಕಲ್ತು ಡ್ಯಾನ್ಸ್ ಗಿನ್ಸ್ ಎಲ್ಲ ಕಲ್ತು ನಾ ಭಾಳ ಯಶಸ್ವಿ ಆಟ ಆಯ್ತದು, ರಾಜರಾಣಿ ಇವಣಿ ಆಟ ಅದು.
ಹಾ.
ಏನ ಅವ್ರು ಆಟ ಕಲಿಸಿದವ್ರು ಅಂದ್ರೆ ಸಾಯಪ್ಪ ಗಾರಂಪಳ್ಳಿ ಅಂತೇಳಿ ಬಾಯ್ಪಟ್ಟ ಅವರು. ಅವು ಇದ್ದೇವಂದ್ರಿ ಅವ್ರು, ಅದ್ರಾಗ ಏನು ಪಾತ್ರ ಕಟ್ಟಿರೋದು ಆಟನೇ ಬಾಯ್ಪಟ್ಟು ಬರ್ತಿತ್ತು ಅವ್ರಿಗೆ.
ಸಾಯಪ್ಪ ಗಾರಂಪಳ್ಳಿ. ಹಾ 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 ಹಾ
ಭಾಳ ಯಶಸ್ಸು ಆಯ್ತದು.
ಹಾ.
ಅದಾಗಿದ ಮೇಲೆ ಮತ್ತೊಂದು ವರ್ಷಕ್ಕೆ ಮತ್ತೊಂದು ಪ್ರಾಕ್ಟೀಸ್ ನಡೀತು, ಮತ್ತೊಂದು ಆಟ, ಅದ್ರ ಹೆಸರು ಸಿಂತ್ರಾಸಾನಿ ಅಂತ.
ಮತ್ತೊಂದು ಆಟ ಸಿಂತ್ರಾಸ.
ಅದ್ರಾಗ ಹೆಣ್ಣು ಪಾತ್ರ ಗುಂಡಣ್ಣ ಜಾಡ್ರ ಅಂತ ಕೊಟ್ಟಿರೋರು.
ಹಾ.
ಅವ್ರಿಗೂ ಎಲ್ಲ ಆಟ ತಯಾರಾಯ್ತು, ಎಲ್ಲ ತಯಾರಾದ್ರೆ ಅವನು ಆಗಿಲ್ಲ.
ಹ್ಮ್
ಅವನಿಗೆ ಕರ್ಕೊಂಡು ಹೋಗು ಅಂತ ಅವ್ನು ಬಂದ, ನಾನು ರೊಕ್ಕ ಕೊಡ್ತೀನಿ ನೀನೇ ಮಾಡಪ್ಪ ಅಂತ ಹೇಳಿ ಕರ್ಕೊಂಡು ಬಂದೆ. ನನಗೆ ಒಪ್ಸರ ಪಾತ್ರ, ಅದು ಯಶಸ್ವಿ ಆಯ್ತು.
ಹ್ಮ್.
ಇನ್ನು ಅಲ್ಲಿಂದ ಸಾಹಿತ್ಯ ಏನು, ಸಂಗೀತ ಏನು, ಪ್ರಾಸ ಏನು, ಅದು ನನಗೆ ಗೊತ್ತಾಗಿ ಬಿಡ್ತದೆ. ನಾನೇ 8 ಡಪ್ಪಿನ ಆಟಗಳು ಬರಲಿಕ್ಕೆ ಲೈನ್ ಸಿಗ್ತದೆ, ಆ ಲೈನ್ ಸಿಗ್ತಿದೆ.
ಅಂದ್ರ ಅಲ್ಲಿ ನಿಮಗ ಈ ಆಟಗಳ ಗ್ರಿಪ್ ಸಿಕ್ತ್ರಿ ನಿಮ್ಗೆ.
ಸಂಗೀತ, ಸಾಹಿತ್ಯ, ಜನಪದ ಸಾಹಿತ್ಯ, ಇದು ಆ್ಯಕ್ಟಿಂಗ್ ಹಿಡಿದು ಡ್ಯಾನ್ಸ್ ಹಿಡಿದು ಸಾಹಿತ್ಯ, ಶೃಂಗಾರ ಶಬ್ದ ಹ್ಯಾಂಗೆ ಮಾಡಬೇಕು, ಶಬ್ದಗಳದಾಗ ಶೃಂಗಾರ ಹ್ಯಾಂಗೆ ಮಾಡಬೇಕು, ಹಾಂ, ಕೆಲವು ನಾ ಕಾದಂಬರಿಗಳು ಓದೋ ಚಟನು ನನಗೆ.
ಹಾ ಹೌದು.
ದೊಡ್ಡ ದೊಡ್ಡ ಲೇಖಕರ ಕಾದಂಬರಿ, ತಾರಸು, ಮೂಕಜ್ಜಿಯ ಕನಸುಗಳು, ದೊಡ್ಡ ದೊಡ್ಡ ಲೇಖಕರ ಕಾದಂಬರಿ ಓದೋ ಚಟ ನನಗೆ.
ಹಾ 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 ಹಾ.
ಅದು ಶಬ್ದ ಸಂಗ್ರಹ ನನಗೆ.
ಬರೀ ಅಂದ್ರೆ 5ನೇ ಕ್ಲಾಸೇ ಓದಿದ್ರಿ, ಆದ್ರ
ಇದ್ದೇ ಓದಿ ಕಾದಂಬರಿ ಓದೋ ಚಟ, ಗ್ರಂಥಗಳು ಓದೋ ಚಟ ನನಗೆ ಭಾಳ.
ಓದೋದ್ರಾಗ ಒಂದಷ್ಟು ಆಸಕ್ತಿ.
ಅದು ಅದ್ರಾಗ ಇಷ್ಟು ನನಗೆ ಅದು ಶಬ್ದ ಏನು ಬಳಸ್ಬೇಕು ಅನ್ನೋದು ಸಿಕ್ತು ನನಗೆ.
ಓಹೋ ಹೋ.
ಸಾಹಿತ್ಯದಾಗ ಶಬ್ದಗಳು ಹೆಂಗೆ ಬಳಸ್ಬೇಕು ಅನ್ನೋದು ಕಾದಂಬರಿ ಓದೋದ್ರಿಂದ ಚಟ.
ಹಾ.
ಇನ್ನು ನಾನೇ ಒಂದು 8 ಡಬ್ಬಿನ ಆಟಗಳು ಬರೆದು ಬಿಟ್ಟೆ.
ಡಪ್ಪಿನಾಟ.
ಡಬ್ಬಿನ ಆಟಗಳು ನಾನು ಬರೆದು ಬಿಟ್ಟೆ, ಎಲ್ಲ ನಾನೇ ಪಾತ್ರ ಕೊಡ್ತಿದ್ದೆ. ಕೊಟ್ಟ ಮೇಲೆ ಕರೀಂ ಸಾಬ್ ಅವ್ರು ನನಗೊಂದು ಹೆಣ್ಣು ಪಾತ್ರ ಕೊಡೋ ಅಂತ ಬಂದರು.
ಹಾ ಹಾ
ಇನ್ನು ನಾವು ಬಂಜಿಯ ಬದುಕು ಒಂದು ಅನ್ನೋ ಆಟದಾಗ ಅವ್ರಿಗೆ ಇಂದಿರಾ ಪಾರ್ಟ್ ಅಂತ ಕೊಟ್ಟೆ.
ಹಾ.
ಅದೇನಪ್ಪ ಅಂದ್ರೆ ಖಳನಾಯಕಿ ಪಾತ್ರ ಕರೀಂ ಸಾಬ್ ಅವರಿಗೆ.
ಯಾರಿಗೆ? ಇವರು ಕರೀಂ ಸಾಬ್ ಅವರು.
ಹಾಂ, ಸಣ್ಣವಿದ್ದ ಖಳನಾಯಕಿ ಪಾತ್ರ ಕೊಟ್ಟೆ.
ಹಾ.
ಒಳ್ಳೆ ಡ್ಯಾನ್ಸ್ ಗೀನ್ಸ್
ಅಂದ್ರ ಕರೀಂ ಸಾಬ್ ಅಂತಂದ್ರೆ ಈಗ ನಿಮ್ಮ ಜೊತೆ ನಿಮ್ಮ ಶಿಷ್ಯ ಒಬ್ರು ಇದ್ರ.
ಜೊತೆ ಇರೋರು ಫಸ್ಟ್ ನಮ್ಮಲ್ಲಿ ಪ್ರವೇಶ ಅಲ್ಲತ್ತ ನಾವು ಅವರಿಗೆ ನಮಗೆ ಓಟನ ಇಂದಿರಾ ಪಾರ್ಟ್ ಅಂತ ಹೆಣ್ಣು ಪಾತ್ರ ಕೊಟ್ಟೆ.
ಹಾ ಹಾ ಹಾ
ಅವ್ನು ಹೇಳ್ದಂಗೆ ಪಾತ್ರ ಮಾಡ್ದ, ಪ್ರಸಿದ್ಧ ಆಯಿತು.
ಹಾ.
ಅವನಿಗೂ ಜುನೂನ್ ಆಯಿತು. ಇದಾಗೆ ಈ ಗುಂಗ್ ಅವನಿಗೂ ಆಟದ್ದು ನಾಟಕದ ಗುಂಗ್ ಸೇರಿ ಬಿಡ್ತಾವೆ ಈ ಕರೀಂ ಸಾಬ್.
ಅದ ಹೆಂಗ ಅವರು ಮುಸ್ಲಿಮ್ರು ಆಲ್ಮೋಸ್ಟ್ ನೋಡ್ರಿ, ಮುಸ್ಲಿಂ ಅಂದ್ಮ್ಯಾಕ ಒಂದ್ ಕನ್ನಡ ಒಂದ್ ಸ್ವಲ್ಪ ತೊದಲ್ ತೊದಲ್ ಬರ್ತದ.
ಹಾಂ, ಇಲ್ಲಿ
ಆದ್ರ ಅವ್ರ ಹೆಂಗ ಈ ರಂಗಕ್ಕೆ ಬಂದ್ರು ಅಂತ, ಕನ್ನಡ ಭಾಷೆ ಮಾತಾಡ್ಬೇಕು, ಕನ್ನಡನೇ ಬಳಸ್ಬೇಕಲ್ಲ ಹೆಚ್ಚಿಗೆ.
ಇದು ಈಗ ನಾವು ಮುಸಲ್ಮಾನರು ಓಣ್ಯಾಗಿದ್ದೀವಿ, ಕನ್ನಡಿಗರು, ಕನ್ನಡ ಮಾತಾಡೋರು.
ಹಾ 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 ಹಾ.
ನಮ್ಗೆ ಅವ್ರ ಸಂಪರ್ಕದಿಂದ ಉರ್ದು ಏನಪ್ಪ ಶಬ್ದ ಬರ್ತದೆ, ನಮ್ಮ ಸಂಪರ್ಕದಿಂದ ಅವ್ರಿಗೆ ಕನ್ನಡ ಬರ್ತದೆ.
ಹೌದೌದು. ಹಾ. ಕನ್ನಡ ಬರ್ತದೆ ಆದ್ರ.
ಅವ್ರಿಗಿನ ಶಬ್ದ ಹಾಗೇನಿಲ್ಲ, ಪ್ರಾಬ್ಲಮ್ ಆಗಲ್ಲ ಹಳ್ಳ್ಯಾಗ.
ಹಾ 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 ಹಾ.
ಅವ್ರಿಗೆ ಫುಲ್ ಕನ್ನಡ ಬರ್ತದ, ನಮ್ಗೆ ಫುಲ್ ಹಿಂದಿನ ಬರ್ತದೆ.
ಹಿಂದಿ ಬರ್ತದೆ. ಹಾ
ಇದು ಯಾಕಂದ್ರೆ ಮುಸಲ್ಮಾನರು ನಾವು ಕಲ್ತಿದ್ದೀವಿ, ಅವ್ರ ಭಾಷೆ ನಮ್ಗೆ ಬರ್ತದೆ, ನಮ್ಮ ಭಾಷೆ ಅವ್ರಿಗೆ ಬರ್ತದೆ.
ಹಾ ಹಾ.
ಇನ್ನು ಎರಡನೇ ಪಾಠ 8 ರಾಪಿ ನಾಟಕದಾಗ ಅವನಿಗೆ ಕರೀಂ ಸಾಬಾಗ ಏನಪ್ಪ ಅಂದ್ರೆ ಹೆಣ್ಣು ಪಾತ್ರ ಫಿಕ್ಸ್ ಆಯ್ತು ಅವನಿಗೆ.
ಫಿಕ್ಸ್ ಆಯ್ತು ಅದ್ರೊಳಗೆ. ಹಾ
ಅವನಿಗೆ ಕರಿಯಪ್ಪ ಪಾತ್ರ, ಖಳನಾಯಕಿ ಪಾತ್ರ ಯಾವ್ಯಾವ ಇಲ್ಲೋ ಅವನ ಸಲಿಗೆ.
ಹಾ ಹಾ ಹಾ
ಹಿಂಗಾದ್ಮೇಲೆ ನಾವು ಇನ್ನು ಭಜನೆ ಮೊಹರಂ ಪದಗಳು ಬರ್ಕೋತಿದ್ರು. ಅವನಿಗೂ ಅದು ಚಟ ಜೀವನ ಆಯ್ತು ಬರೆಯೋದು, ನನಗೆ ತೋರಿಸ್ಕೊಡಿ ಅಂತ ಬರ್ದ.
ಹಾ.
ಅವನಿಗೆ ಹಾಡುಗಳು ಬರ್ದು ನಾವಿಬ್ಬರು ಒಂದು 50 ವರ್ಷ
ಜೊತೆಲೆ.
ಜೊತೆಲಿ ಎಲ್ಲಿಗೆ ಬೇಕಾದ ಕರ್ಸೋರು, ದುಡ್ಡು ಕೊಡೋರು, ಹಾಡ್ಸೋರು.
ಹ್ಮ್.
ಬುಕ್ ಪ್ರಿಂಟ್ ಅದು, ಕ್ಯಾಸೆಟ್ ಪ್ರಿಂಟ್ ಅದು.
ಹಾ
ಹಾಂ, ಏನಪ್ಪ ಅಂದ್ರೆ ಭಾರಿ ಪ್ರಸಿದ್ಧ ಆಗೋಯ್ತು. ಅವರು 4 ವರ್ಷ ಆಯ್ತು ಅವರು ತೀರ್ಕೊಂಡವರು.
ಹಾ ಹಾ. ಹೌದು, ಈಗಿಲ್ಲ ಅವರು.
ಹಾಂ, ಇಲ್ಲ ಈಗ 4 ವರ್ಷ ಆಯ್ತು ಅವ್ರು ತೀರ್ಕೊಂಡು.
ಓಹೋ ಹೋ ಹೋ.
ಅವಾಗ ರೀಲಿನ ಕ್ಯಾಸೆಟ್ ಇದ್ದಾಗ ಫೇಮಸ್ ಅದು.
ಹಾ ಹಾ ಹಾ.
ಹ್ಞೂ,
ಅಂದ್ರೆ ಈ ಬಸವಂತರಾವ್ ಏನಾದಾರಲ್ಲ, ಬಸವಂತರಾವ್ ಮತ್ ಕರೀಂ ಸಾಬ್ ಇಬ್ರು ಜೋಡೆತ್ತುಗಳು.
ಸಾಬ್ ಜೋಡಿ ಐತೆ ನಮ್ಗೆ, ಜೋಡಿ ಐತಿ. ಹಾಂ, ಜೋಡಿ ಎತ್ತ ಆಯ್ತು ಅದು.
ಜೋಡೆತ್ತುಗಳು ಎಲ್ಲೇ ಹೋದ್ರು ಜೋಡಿ ಹೋಗ್ತಿದ್ರಿ.
ಹಾಂ, ಜೋಡಿ ಹೋತು.